ಎಲ್ಲರಿಗೂ ನಮಸ್ಕಾರ. ಫಸ್ಟ್ಲಿ ನಮಗೆ ಈ ಬುಡಾಪೆಸ್ಟ್ ಪ್ಲಾನಿಂಗ್ ಎಲ್ಲ ನಮ್ಮವರೆಗೂ ಬಂದೇ ಇಲ್ಲ, ಇವತ್ತೇ ಗೊತ್ತಾಗ್ತಿರೋದು ನನಗೆ. ಅದೆಲ್ಲ ಗೊತ್ತಾಗಿದ್ದಿದ್ರೆ ಅಂಡರ್ ವಾಟರ್ ಒಪ್ಕೋತಾ ಇರಲಿಲ್ಲ. ಬಟ್ ಎನಿವೇ, ಈ ನೆಲದ ಮೇಲೆ ಸ್ನೋ ಮೇಲೆ ಎಲ್ಲ ಸಾಂಗ್ಸ್ ಮಾಡಿದ್ದೀವಿ. ಅಫ್ಕೋರ್ಸ್ ಅವರು ಈ ಥರ ಪೂಲ್ ಒಳಗಡೆ ನೀರು ಒಳಗಡೆ ಸಾಂಗ್ ಅಂತ ಹೇಳಿದಾಗ ಡಿಫ್ರೆಂಟ್ ಆಗಿರುತ್ತೆ ಅಂತಲೇ ಎಕ್ಸೈಟ್ ಆಯಿತು. ಬಟ್ ಸಿಕ್ಕಾಪಟ್ಟೆ ಕಷ್ಟ ಆಯಿತು, ಅದು ಫ್ಯಾಕ್ಟು. ನಾನು ಮನೆಗೆ ಹೋಗಿ ತುಂಬ ಬೈಕೊಂಡಿದ್ದೀನಿ ಸರ್, ಸಾರಿ. ಅಂದರೆ ಅದು ಗೊತ್ತಿಲ್ಲ, ಅವತ್ತು ಸಿಕ್ಕಾಪಟ್ಟೆ ಚಳಿ. ಆ್ಯಂಡ್ ನಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿದ್ರೆ ನೀವು ಎಷ್ಟೋ ಮೀಟರ್ಸ್ ಉದ್ದ ಇತ್ತು ನನ್ನ ಡ್ರೆಸ್ ಟೇಲ್ಗಳು. ಸೊ ಆಚೆ ಬಂದಾಗ ಬಟ್ಟೆ ಎಲ್ಲ ಹೆವಿ ಆಗ್ತಾ ಇತ್ತು, ಮತ್ತೆ ಆಚೆ ಬರಬೇಕು, ನೀರೊಳಗೆ ಹೋಗ್ಬೇಕು. ಸೊ ಊಟ ತಿಂಡಿನೂ ಸರಿ ಮಾಡೋಕ್ಕಾಗಲಿಲ್ಲ ಅವತ್ತು. ಅಂದರೆ ನನ್ನ ಇಷ್ಟು ವರ್ಷದ ಕರಿಯರಲ್ಲಿ ನಾನು ತುಂಬ ಕಷ್ಟಪಟ್ಟಿರೋ ದಿನ ಅವತ್ತು ಶೂಟಿಂಗ್ ಅಂತ. ಸೊ ಅವತ್ತು ಔಟ್ಪುಟ್ ಬಗ್ಗೆ ಚಿಂತೆ ಹೋಗ್ಬಿಡ್ತು. ಆಫ್ಟರ್ ಒಂದು 2-3 ಅವರ್ಸ್ ಆದ್ಮೇಲೆ ಪೇಷನ್ಸ್ ಎಲ್ಲ ಹೋಯ್ತು, ಹೆಂಗಾರು ಬರಲಿ ಮುಗಿಸ್ಬಿಟ್ಟು ಕಳಿಸಿ ನಮ್ಮನ್ನ ಅಂತ. ಆ ಥರ ಅಷ್ಟು ಫ್ರಸ್ಟ್ರೇಟ್ ಆಗೋಗಿತ್ತು. ಬಟ್ ಇವತ್ತು ಔಟ್ಪುಟ್ ನೋಡಿದ್ರೆ I think ಇದು ವರ್ತ್ ಅನ್ಸುತ್ತೆ. Because ಎಲ್ಲ ಸಾಂಗ್ ನಾವು ಆರ್ಟಿಸ್ಟ್ಗಳಾಗಿ ಹೆಚ್ಚು ಕಮ್ಮಿ ಎಲ್ಲ ಸಿಮಿಲರ್ ಸಾಂಗ್ಸೇ ಮಾಡ್ತಾ ಇರ್ತೀವಿ. ಡ್ಯೂಯೆಟ್ ಸಾಂಗ್ ಇರ್ಬೋದು, ಡ್ಯಾನ್ಸ್ ನಂಬರ್ ಇರ್ಬೋದು, but this looks really nice. And also ಇಲ್ಲಿ ಅಡಿಷನ್ ನಕುಲ್ ಅವ್ರು ಹಾಡಿರೋದು ಈ ಸಾಂಗ್ಗೆ ನನಗೆ ಅವರ ವಾಯ್ಸ್ ಬಂದ್ಮೇಲೆ ಸಾಂಗ್ ತುಂಬಾ ಚೆನ್ನಾಗಿ ಸೌಂಡ್ ಆಗ್ತಿದೆ ಅನ್ನೋದೊಂದು ನನ್ನ feeling. And also we are happy to have Nakul ನಮ್ಮ ಸಿನಿಮಾಗೆ, ಯಾಕಂದ್ರೆ is one of my favourite music directors and singers. So ಅವ್ರು ನಮ್ಮ ಸಿನಿಮಾಗೆ ರೀ ರೆಕಾರ್ಡಿಂಗ್ ಮಾಡಿರೋದು ಭಾಳ ಖುಷಿ. ಅವ್ರು ಹೇಳಿದ್ರು ನಾಸ್ಟಾಲಜಿಕ್ ಆಯ್ತು ನನಗೆ ಲವ್ ಮಾಕ್ಟೇಲ್ 2 ಆದ್ಮೇಲೆ ಈ ಸಿನಿಮಾ ಮಾಡ್ಬೇಕಾರೆ ಅಂತ. ಆ ಥರ ಎಲ್ಲ ಏನಿಲ್ಲ, 3ಗೆ ಸಾಂಗ್ಸ್ ಕೊಡಿ ಅಂತ 3 ತಿಂಗಳಾಯ್ತು ಕೇಳಿ, ಇನ್ನೂ ಮಾಡಿಲ್ಲ. So he is very busy, but it's worth, he's very good ಅಂತ ಅನ್ಸುತ್ತೆ. ಆಮೇಲೆ ಪೃಥ್ವಿ ಕೂಡ ಇನ್ಫ್ಯಾಕ್ಟ್ ಸಾಂಗ್ ಶುರು ಮಾಡಕ್ ಮುಂಚೆ ನಾನು ಎಲ್ಲಿ ಇಲ್ಲಿ ಕೆರೆಯಲ್ಲಿ ಅಲ್ಲಿ ಇಲ್ಲಿ ಈಜು ಹೊಡಿತಿದ್ದೀನಿ, ನನಗೆ ಬರಲ್ಲ ಅಂತೆಲ್ಲ, but it was actually very good. ಅಂದ್ರೆ ನೀವು ಆ ಬ್ರೆತ್ ಕಂಟ್ರೋಲ್ ಮಾಡ್ಕೊಂಡು ನೀರ್ ಒಳಗಡೆ ನೀವಾಗಲೇ ಹೇಳಿದ್ರೆ ಎಕ್ಸ್ಪ್ರೆಷನ್ಸ್ ಎಲ್ಲ ಮಾಡಿದ್ದೀರಾ ಅಂತ, it's not easy. So ಪಾಪ ಅವ್ರಿಗೂ ಅದೇ ಸ್ಟ್ರಗಲ್ ಆಯ್ತು. ಕಾಸ್ಟ್ಯೂಮ್ಸ್ ತುಂಬಾ ಇದಾಗಿರ್ಲಿಲ್ಲ ಅಷ್ಟೇ. ಸೊ ಈ ತರ ನಮ್ಮ ತಂಡದವರು ಬುಡಾಪೆಸ್ಟ್ ಎಲ್ಲ ಹೇಳ್ದಲೆ ನಮ್ಮನ್ನ ಬಕ್ರ ಮಾಡಿ ಕೊನೆಗೆ RR Nagar ಪೂಲಲ್ಲೇ ಇಳಿಸ್ಬಿಟ್ಟು ಮುಗಿಸಿದ್ರು ಸಾಂಗ್ನ. But thank you for the thought. And I think Imran ಸರ್ನ ಇವತ್ತು ಜ್ಞಾಪಿಸ್ಕೋಬೇಕು, because it's his idea. Mokaboat shots ಕೂಡ ಇನ್ಫ್ಯಾಕ್ಟ್ ನಾವು ಶೂಟ್ ಮಾಡ್ಬೇಕಾದ್ರೆ ಗೊತ್ತಾಯ್ತು it looks really nice and beautiful ಅಂತ. ಆ್ಯಂಡ್ ಸಾಂಗು ಕಾಂಪ್ಲಿಮೆಂಟ್ ಆಗ್ತಿದೆ, ವಿಜುವಲಿ ಕೂಡ ಚೆನ್ನಾಗಿ ಬಂದಿದೆ. And produce, as Naveen sir said, producer support ಇಲ್ದಲೆ definitely ಈ ಥರ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡೋಕ್ಕಾಗಲ್ಲ, because ಯಾರು ರಿಸ್ಕ್ ತಗೊಳ್ಳಲ್ಲ ದುಡ್ಡು ಅಂತ ಬಂದಾಗ. But I think he's been very supportive and he's a very passionate producer. ನಾನು ಡೇ ಒನ್ನಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಕಥೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇನ್ಫ್ಯಾಕ್ಟ್ ಫಾರ್ ರಿಜಿಸ್ಟ್ರೇಷನ್ ಅನ್ನೋ ಟೈಟಲ್ ಕೊಟ್ಟಿದ್ದು ಕೂಡ ನಮ್ಮ ನಿರ್ಮಾಪಕರೇ. ಸೊ ಅಂತ ನಿರ್ಮಾಪಕರು ಕನ್ನಡ ಸಿನಿಮಾಗಳಿಗೆ ಬರಬೇಕು ಹೆಚ್ಚು ಹೆಚ್ಚಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನವೀನ್ ಸರ್, ನಮ್ಮ ನಿರ್ದೇಶಕರ ಬಗ್ಗೆ ಹೇಳಲೇಬೇಕು ನಾನು. ಪಾಪ ನಮ್ಮನ್ನ ಈ ಥರ ನೀರಲ್ಲಿ ಶೂಟ್ ಅಂತೆಲ್ಲ ಕನ್ವಿನ್ಸ್ ಮಾಡಿದ್ರು. ಬಟ್ ನಾನು ಪೃಥ್ವಿ ಸ್ವಲ್ಪ ಮಧ್ಯಾಹ್ನದ ಮೇಲೆ ಇರಿಟೇಟ್ ಆಗಕ್ಕೆ ಶುರು ಆದಾಗ ಅವರು ಇಳಿದ್ಬಿಟ್ರು ನೀರಿಗೆ. ಸರ್, ಬೆಳಗ್ಗೆಯಿಂದ ಶೂಟಿಂಗ್ ಮುಗಿಯೋವರೆಗೂ 10 ಅವರ್ಸ್ ನಮ್ಮ ನಿರ್ದೇಶಕರು ನೀರಲ್ಲೇ ಇದ್ರು. ನಾವ್ ಹೇಳ್ತಿದೀವಿ, ಸರ್ ಪರವಾಗಿಲ್ಲ ಸರ್, ನಿಮ್ದೇನು ಶಾಟ್ ತೆಗಿಯಲ್ಲ, ಹೋಗಿ, ನಾವ್ ಹೆಂಗೋ ಮಾಡ್ಲೇಬೇಕು, ನಮ್ಗೆ ಆಪ್ಷನ್ ಇಲ್ಲ, ನೀವು ಹೋಗಿ ಅಂತ. ಬಟ್ ಅವ್ರು ನೀರಿಂದ ಎದ್ದೇ ಹೋಗ್ಲಿಲ್ಲ. 10 ಅವರ್ಸ್ ನೀರಲ್ಲೇ ಇದ್ರು ನಮ್ಮ ನಿರ್ದೇಶಕರು. Sir, thanks for the motivation. ಅಂದ್ರೆ ಅವ್ರನ್ನ ಅವ್ರು ಬೈಸ್ಕೋಬಾರ್ದು ಅಂತ, ಏನ್ ಸರ್ ಇಷ್ಟೊತ್ತು ತಮ್ಮನ್ನ ಇರ್ಸಿದೀರಾ, ನೀವಿರಿ ನೋಡೋಣ, ನಿಮ್ ಕೈಲಿ ಆಗುತ್ತಾ ಅನ್ಬಿಡ್ತೀವಿ ಅಂತ ಅವ್ರು ಇದ್ಬಿಟ್ರು ಫುಲ್ಲು. ಅದೊಂಥರ ಒಳ್ಳೆ ಟ್ರಿಕ್ ಆಕ್ಚುಲಿ. ಆಮೇಲೆ ತಂಡದವ್ರನ್ನೆಲ್ಲ ಅವ್ರನ್ನ ಅವ್ರನ್ನ ಜೊತೆಗೆ ಇಳಿಸ್ಕೊಳಕ್ ನೋಡಿದ್ರು, ಯಾರು ಇಳಿಲಿಲ್ಲ. ಸೊ ಪಾಪ ಅವ್ರೊಬ್ರೇ ನಿಂತಿದ್ರು ನೀರಲ್ಲಿ ಫುಲ್ ಡೇ.
ಫೋರ್ಸ್ಫುಲ್ಲಾಗಿ ಇಳಿಸಿದ್ರಿ ಅವ್ರನ್ನ.
ಹೌದು.
ಇದಕ್ಕೆ ನಾವು ಕ್ವಾಲಿಟಿಲಿ FME ಅಂತ ಹೇಳ್ತೀವಿ, ಫೇಲ್ಯೂರ್ ಮೋಡ್ ಎಫೆಕ್ಟಿವ್ ಅನಾಲಿಸಿಸ್ ಅಂತ. ಮುಂಚೆನೇ ಪ್ರಿಪೇರ್ ಆಗಿಬಿಟ್ಟು ರೆಡಿ ಆಗ್ಬಿಡೋದು ಅಂತ.
ಅದು ಆ ವಿಚಾರಕ್ಕೆ ಬರ್ತೀನಿ ಈಗ. ಸೊ ಗೊತ್ತಿಲ್ಲ, ನಾನು ಪೃಥ್ವಿ ಕೇಳ್ತಾನೆ ಇದೀವಿ ಇವ್ರನ್ನ, ಸರ್ ಸಾಂಗ್ ತೋರಿಸಿ, ಸಾಂಗ್ ತೋರಿಸಿ, ಸಾಂಗ್ ತೋರಿಸಿ, because we are curious and ಅಷ್ಟು ಕಷ್ಟಪಟ್ಟಿದೀವಿ ಸರ್, ಸಾಂಗೇ ನೋಡಿಲ್ಲ. ಒಂದ್ಸತಿ ಎಡಿಟ್ ಅಲ್ಲಿ ನೋಡಿದ್ದು, ಆನ್ಲೈನ್ ಎಡಿಟ್ ಮಾಡ್ಬೇಕಾರೆ. ಅವ್ರು ಇಲ್ಲಿವರೆಗೂ ಸಾಂಗ್ ತೋರಿಸಿಲ್ಲ. ಅವ್ರ ಫೋನಲ್ಲೇ ಇದೆ. ಮೊನ್ನೆ ನವೀನ್ ಸರ್ ಹೇಳಿದ್ರು, ಪ್ರೊಡ್ಯೂಸರ್, ಇಲ್ಲ ಅವ್ರ ಫೋನಲ್ಲಿ ಇದೆ, ಸುಳ್ಳು ಹೇಳ್ತಾ ಇದಾರೆ ಅಂತ. ಏ ಇಲ್ಲ ಇಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಯಾವತ್ ಕೇಳು, ನಾಳೆ ತರ್ತೀನಿ ಅನ್ನೋ. ನಾಳೆ ಸರ್ ಎಲ್ಲಿ ಸರ್? ಓ ಲ್ಯಾಪ್ಟಾಪ್ ಮರ್ತ್ ಬಂದ್ಬಿಟ್ಟೆ ಸರ್. ಫೋನಲ್ಲಿ ಇದೆ ಅಂತಲ್ಲ. ಇಲ್ಲ ಫೋನಲ್ಲಿ ಇಲ್ಲ, ಎಲ್ಲ ಏನೋ ಫೋನ್ ಇದಾಗೋಯ್ತು, ಏನೋ ಏನಾಗೋಯ್ತು? ಹಾ ಹಾ ಸರ್, ಹಾ ಸ್ಟಕ್ ಆಯ್ತು, ಕ್ರ್ಯಾಶ್ ಆಯ್ತು, ಏನೇನೆಲ್ಲ ಸುಳ್ಳು ಹೇಳಿದಾರೆ. ಸೊ ಇವತ್ತು ನನ್ಗೂ ಕೃಷ್ಣ ಅವ್ರಿಗೂ ಒಟ್ಟಿಗೆ ಗಿಫ್ಟ್ ಕೊಟ್ಟಿರೋದು ನೀವು ಈ ಸಾಂಗ್. ಗೊತ್ತಿಲ್ಲ ಯಾಕೆ ತೋರ್ಸಿರ್ಲಿಲ್ಲ ಅವರು ಅಂತ. ಒಂಥರ ಸರ್ಪ್ರೈಸ್ ಆಗೇ ತೋರ್ಸೋಣ ಎಲ್ರಿಗೂ, ಯಾಕೆ ಸುಮ್ನೆ ಇದ್ಯಾಕೆ ಹಾಕಿದೀರಾ, ಇದ್ಯಾಕೆ ಈ ಶಾಟ್ ಇದೆ, ಅದೇನಿದೆ ಅಂತ ಕೇಳ್ಬಿಡ್ತೀವಿ ಅಂತಾನೋ ಇರ್ಬೋದು, ಗೊತ್ತಿಲ್ಲ. ಬಟ್ ತೋರ್ಸಿರ್ಲಿಲ್ಲ ಇಷ್ಟು ದಿನ. But anyway, I think we are also waiting for the trailer. Trailer ತೋರಿಸಿಲ್ಲ ನಮಗೆ ಫುಲ್. ಇಲ್ಲ ಸರ್, ತೋರಿಸಿದ್ರು, ಸಾರಿ, ಟ್ರೇಲರ್ ತೋರಿಸಿದ್ದಾರೆ. ಟ್ರೇಲರ್ ತುಂಬಾ ಅದ್ಭುತವಾಗಿದೆ. ಅಂದ್ರೆ it's a very sweet film and ನಾವು ಸಿನಿಮಾಲಿ ಏನು ಹೇಳಕ್ ಹೊರಟಿದೀವಿ ಅದನ್ನ ತುಂಬಾ ನೀಟಾಗಿ ಕ್ಯಾಪ್ಚರ್ ಮಾಡಿ ಪ್ರೆಸೆಂಟ್ ಮಾಡಿದ್ದಾರೆ. ಅಂಡ್ ಬಹಳಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಸಿನಿಮಾದಲ್ಲಿ. ಸೊ ಫ್ಯಾಮಿಲಿ ಕೂತ್ ನೋಡೋಂಥ ಸಿನಿಮಾ ಇದು. ಟ್ರೇಲರ್ ವಿಚಾರ ಟ್ರೇಲರ್ ಲಾಂಚಲ್ಲಿ ಮಾತಾಡ್ಬೋದು. But I still want to wish both the Naveen director and producer all the very best ಇಂಥ ಒಂದು ಒಳ್ಳೆ ಪ್ರಯತ್ನ ಮಾಡಿರೋದಕ್ಕೆ. Thank you.
ಎಷ್ಟು ಗಂಟೆ ಶೂಟಿಂಗ್ ಮಾಡಿದ್ರಿ ನೀರಲ್ಲಿ?
10 ಅವರ್ಸ್ ಮಾಡಿದ್ವಿ ಸರ್. ಊಟ ತಿಂಡಿ ಇಲ್ದಲೆ 10 ಅವರ್ಸ್ ಮಾಡಿದೀವಿ.
ಅಲ್ಲ, ಡೈರೆಕ್ಟರ್ನ ಇಳಿಸಿದ್ರಲ್ಲ ನೀರಲ್ಲಿ.
ಅವರೇ ಹೇಳ್ದಿದ್ದು ನಮ್ಮನ್ನು ಮೋಟಿವೇಟ್ ಮಾಡೋಕ್ಕೆ. ನಾವು ಇಳೀರಿ ಅನ್ಲಿಲ್ಲ, ನಾವು ಬಿಡಿ ಸರ್ ಹೋಗ್ಲಿ, ನಾವು ಮಾಡಲೇಬೇಕು, ನಮ್ಗೆ ಆಪ್ಷನ್ ಇಲ್ಲ, ನೀವು ಹೋಗಿ ಅಂದ್ರು ಹೋಗಿಲ್ಲ ಅವರು. ಅಂದ್ರೆ ಇವತ್ತಿನ ದಿನ ಈ ತರ ಒಂದು ಮಾತು ಬರುತ್ತೆ ಅಂತ ಅವರು ನೀರಲ್ಲೇ ಇದ್ರು.
ಇದು ಫಸ್ಟ್ ಟೈಮ್ 10 ಅವರ್ ನೀರಲ್ಲಿ ಇದ್ದ ಶೂಟಿಂಗ್ ಮಾಡಿದ್ದು ಫಸ್ಟ್ ಟೈಮ್.
ಹೌದು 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 ಸರ್. ಇಲ್ಲ, ನೀರಲ್ಲಿ ಆಕ್ಚುಲಿ ಶೂಟ್ ತುಂಬಾ ಕಮ್ಮಿ, ಚಿಕ್ಕ ಚಿಕ್ಕ ಶಾರ್ಟ್ಸ್ ಇರುತ್ತೆ. ಅಂದ್ರೆ ಒಂದು ಹಾಫ್ ಅನ್ ಅವರ್ ಇರುತ್ತೆ ಅಥವಾ ಚಿಕ್ಕ ಚಿಕ್ಕ ಶಾರ್ಟ್ಸ್ ಇರುತ್ತೆ. ಅದು ಈ ಶಾರ್ಟ್ಸ್ ಫುಲ್ ಡೇನೆ ತಗೋತು. ಸಮ್ಟೈಮ್ಸ್ ನಂದು ಪೃಥ್ವಿ ಕಾಂಬಿನೇಷನ್ ಮಾಡಬೇಕಿತ್ತು, ಇಲ್ಲ ಸೋಲೋ ಮಾಡಬೇಕಿತ್ತು, ಕಾಸ್ಟ್ಯೂಮ್ ಚೇಂಜಸ್ ಇತ್ತು. ಆಮೇಲೆ ಆ ಶಾರ್ಟ್ ಆದ್ಮೇಲೆ ಮತ್ತೆ ಫುಲ್ ಆ ಬಟ್ಟೆ ಎತ್ಕೊಳಕ್ ಒಂದು 5 ಜನ ಇದ್ರು, because vet ಆದಾಗ ತುಂಬಾ ಹೆವಿ ಆಗುತ್ತೆ, ಸ್ವಲ್ಪ ಕಷ್ಟ ಆಯ್ತು. ಆಲ್ಮೋಸ್ಟ್ 10 ಅವರ್ಸ್ ಮಾಡಿದ್ವಿ.
ಕೃಷ್ಣ ಅವ್ರು ಏನು ಹೇಳಿದ್ರು?
ಶೂಟಿಂಗಿಂದ ಬಂದಾಗ
ಶೂಟಿಂಗಿಂದ ಬಂದಾಗ ಆಕ್ಚುಲಿ ನಮ್ಮ ತಂದೆ ತಾಯಿ ಇದ್ರು, ಕೃಷ್ಣ ಎಲ್ಲರೂ ಇದ್ರು ಮನೇಲಿ. ಏನಾಗೋಯ್ತು, ಯಾಕೆ ಹಿಂಗ್ ಬಂದಿದ್ಯಾ ಅಂದ್ರು. ನಿಜವಾಗ್ಲು ನೀರಲ್ಲಿ 10 ಅವರ್ಸ್ ಇದ್ರೆ ಒಂಥರ ಫೇಸ್ ಎಲ್ಲ ಒಂಥರ ಆಗೋಗಿರುತ್ತೆ, ಕಣ್ಣೆಲ್ಲ ರೆಡ್ ಆಗೋಗಿತ್ತು ನಂದು. ನಾನು ಆಕ್ಚುಲಿ 3 ಡೇಸ್ ರೆಸ್ಟ್ ತಗೊಂಡಿದ್ದೀನಿ. ಏನಾಯ್ತು, ಚೆನ್ನಾಗೋದಿಯಲ್ಲ ಬೆಳಗ್ಗೆ ಅಂತ ಕೇಳಿದ್ರು ಎಲ್ಲರೂ. ಏನೋ ನನ್ನ ಕರ್ಮ ಅನ್ಕೊಂಡು
ಅವರು ನೀರಲ್ಲಿ ನಿಲ್ಲಿಸಿ ಚೆನ್ನಾಗಿರೋದು.
ಕೃಷ್ಣನ ಅಂದ್ರೆ ಜ್ಯೂಸ್ ಕುಡಿಯೋದು, ನೀರ್ ಕುಡಿಯೋದು, ಒಂಚೂರು ಏನಾದ್ರೂ ತಿನ್ನೋದು ಆ ಥರ. Because ನೀರೊಳಗಡೆ ಒಂಥರ ಮೇಲ್ ಬಂದಂಗಾಗುತ್ತೆ. ಸೊ ತಿನ್ನಕ್ಕಾಗಲ್ಲ, ಕುಡಿಯೋಕ್ಕಾಗಲ್ಲ. ಸೊ ನಾವು ಮುಗೀತಾ ಮುಗೀತಾ ಅಂತ ಕೇಳೋದು. ಅವ್ರಿಗೇನು ಬಿಡೋ ಪ್ಲಾನ್ ಎಲ್ಲ ಇರ್ಲಿಲ್ಲ. ಮುಗ್ಸೆ ಒಂದ್ಸಲಿ ಕರ್ಸಿದ್ಮೇಲೆ ಆದ್ರೂ ಮೋಸ ಮಾಡಿದ್ರಿ ಸರ್, ಬುಡಾಪೆಸ್ಟ್ ಹೇಳೇ ನೀವು ಪ್ಲಾನಿಂಗ್ ಇದೆ ಅಂತಾನೆ ನಮಗೆ ಗೊತ್ತಿರ್ಲಿಲ್ಲ ಇಬ್ರಿಗೂ.
ಪ್ಲಾನಿಂಗ್ ಇದ್ರೆ ನೀವು ಅಲ್ಲೇ ಹೋಗೋಣ ಅಂತಿದ್ರ?
ಹೌದು, ಇಲ್ಲಿ ಯಾಕೆ ನೀರಲ್ಲಿ ಒದ್ದಾಡೋದು ಒಂದಿನ ಅಂತ. ಇಲ್ಲ ಸರ್, ಪಾಪ ಸಿನಿಮಾಗೆಲ್ಲಿ ಇನ್ನೊಂದು ಒಳ್ಳೆ ಸಿನಿಮಾ ಮಾಡ್ತಾರೆ, ಅದೆಲ್ಲ ಬೇಡ.
ಅವಾಗ ಕರ್ಕೊಂಡು ಹೋಗ್ತಾರೆ.
Thank you.